ಆ, ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಒಕ್ಕೂಟ ಹಾಗೂ ಕಾರ್ಮಿಕ ಹಕ್ಕಿಗಾಗಿ ಏನು ಹೋರಾಟ ಇವತ್ತು ಇವತ್ತು ಶುರುವಾಗಿದೆ ಫ್ರೀಡಂ ಪಾರ್ಕಲ್ಲಿ.
ನಿಮ್ಮ ಕಾರ್ಮಿಕರ ಹಕ್ಕಿಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟ ನಿರಂತರವಾಗಿ ಕಾರ್ಮಿಕರ ಹಕ್ಕಿಗಾಗಿ ಹೋರಾಟ ಮಾಡ್ತಾ ಇದ್ದೀವಿ.
ಏನು ನಮ್ಮ ಕುವೆಂಪು ಅವರ ಒಂದು ಏನು ಈ ಫ್ರೀಡಂ ಪಾರ್ಕು ಈ ಒಂದು ಕಾರ್ಯಕ್ರಮ ಇವತ್ತು ಆಯೋಜನೆ ಮಾಡಿದ್ದಾರೆ.
ನಮ್ಮ ಬೇಡಿಕೆ ಪಾಂಪ್ಲೆಟ್ ಅಲ್ಲಿದೆ.
ನಮಗೆ ಇದು ಈ ಸರ್ಕಾರ ಏನು ಅಧಿಕಾರ ಬಂದ ಮೇಲೆ ಏನು ಆಶ್ವಾಸನೆ ಕೊಟ್ಟಿದ್ರು, ಸರ್ಕಾರ ಹಿಂದಿನ ಸರ್ಕಾರ ಕಾರ್ಮಿಕರಿಗೆ ಏನೂ ಮಾಡಿಲ್ಲ, ನಾವು ಮಾಡ್ತೀವಿ, ನಾವು ನಮ್ಮ ಅಜೆಂಡಾದಲ್ಲಿ ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಕಾರ್ಮಿಕರಿಗೆ ಅಂತ ಇಷ್ಟೆಲ್ಲ ಸೌಕರ್ಯ ಮಾಡಲಿಕ್ಕೆ ಅಂತೇಳಿ ಮುಂದೆ ಬಂದು ಆರು ತಿಂಗಳಾದರೂ ಸಹ ಯಾವುದೇ ರೀತಿಯಾದ ಯೋಜನೆಗಳನ್ನಾಗ್ಬೋದು, ಯಾವುದೇ ರೀತಿಯಾದ ಹಳೆ ಯೋಜನೆಗಳನ್ನ ಅಟ್ಲೀಸ್ಟ್ ಕಂಟಿನ್ಯೂ ಮಾಡೋದಾಗಲಿ ಅದು ಮಾಡ್ದಿರನೆ ಹಳೆ ಸರ್ಕಾರ ಮಾಡಿರ್ತಕ್ಕಂಥ ಯೋಜನೆಗಳನ್ನ ರದ್ದುಪಡಿಸಿ ಏನು ಹೊಸ ಭಾಗ್ಯಗಳನ್ನ ಕೊಡಕ್ಕೆ ಹೋಗಿ ಅವರು ಕಾರ್ಮಿಕರ ಹೊಟ್ಟೆ ಕಾರ್ಮಿಕರ ಹೊಟ್ಟೆ ಏನು ಹೊಟ್ಟೆಗೆ ಇದ್ದ ಅನ್ನ ಕಿತ್ಕೊಂಡು ಭಾಗ್ಯಗಳು ಕೊಡ್ತಾವ್ರೆ.
ಇಪ್ಪತ್ತೆರಡು ಬೇಡಿಕೆಯನ್ನ ಸರ್ಕಾರ ಈಡೇರಿಸಲೇಬೇಕು. ಇದು ಯಾರ ಮನೆ ದುಡ್ಡಲ್ಲ, ನಾವು ಏನು ಬೆವರಿನ ದುಡ್ಡು ಮತ್ತೆ ನಮ್ಮ ಶಿಸ್ತಿನ ಹಣ ಕಾರ್ಮಿಕ ಇಲಾಖೆಯಲ್ಲಿ ಪೋಲಾಗ್ತಾ ಇದೆ. ಅದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಈ ಹೋರಾಟ ಅಹೋರಾತ್ರದ ಹೋರಾಟವನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕು. ನಮ್ಮ ಈ ಇಂಥ ಈಗ ನಮ್ಮ ಹಿರಿಯ ಹೋರಾಟಗಾರರಾದಂಥ ಪುಷ್ಪಾ ಗೌಡ ಅವರು ನಿಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ. ಪ್ರತಿಯೊಂದು ಭಾಷೆಗಾರರು ಕೂಡ ಒಂದು ಕೂಗನ್ನು ಕೂಗಿ ಸ್ಟಾರ್ಟ್ ಮಾಡಬೇಕಂತ ನಾನು ಕೇಳ್ಕೊಳ್ತೀನಿ.
ಅದು ನಮ್ಮ ಈ ಸರ್ಕಾರದ ಒಂದು ದೌರ್ಬಲ್ಯ ಅಂತೇಳಿ ಕಳೆದ ಆರು ತಿಂಗಳಿಂದ ನಾವು ಸುಮಾರು ಸಲ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ರು ಸಹ ಯಾವುದೇ ರೀತಿಯಾದ ಏನು ಕ್ರಮನ ಕೈಗೊಳ್ಳದೆ ಕಾರ್ಮಿಕರಿಗಿರ್ತಕ್ಕಂಥ ಏನು ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ಆಗೋದಿಲ್ಲ, ಹಣ ಇಲ್ಲ ಅಂತ ಹೇಳ್ಬಿಟ್ಟು ಕಾರ್ಮಿಕರ ಕಾರ್ಡೇ ರದ್ದು ಮಾಡ್ತೀವಿ ಅಂತ ಹೇಳ್ತಾರೆ.
ಪುಷ್ಪ ಮೇಡಮ್ ಅಂತ ಹೋರಾಟ ಯಾವಾಗ ಯಾವ ಗ್ರೂಪ್ ಪ್ರತಿಯೊಂದು ಯಾವುದೇ ಒಂದು ಹೋರಾಟ ಇದ್ರೆ ಫಸ್ಟ್ ಮುಂಚೂಣಿಯಾಗಿ ನಿಂತಿದ್ದು ನಮ್ಮ ಕೆಂಪೇಗೌಡ ಕೆಲಸ ಸಹಕಾರ ಹೆಣ್ಮಕ್ಳ ಬಗ್ಗೆ, ಡೊಮೆಸ್ಟಿಕ್ ವರ್ಕರ್ಸ್ ಬಗ್ಗೆ ಅವ್ರು ಮಾತಾಡ್ತಾರೆ.
ಅದ್ರ ಜೊತೆಯಲ್ಲಿ ಕಾರ್ಮಿಕರೆಲ್ಲ ಕಾರ್ಡೆಲ್ಲ ಬೋಗಸ್ ಅಂತ ಹೇಳ್ಬಿಟ್ಟು ಅವರು ನುಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾವ್ರೆ. ಅದೇ ರೀತಿ ಕಾರ್ಮಿಕ ಸಚಿವರು ಸಹ ವಿಧಾನ ಸರ್ಕಾರಕ್ಕೆ ಸರ್ಕಾರದಲ್ಲಿ ಯಾವುದೇ ರೀತಿಯಾದ ಏನು ಈ ಒಂದು ಕಾರ್ಯರೂಪ ಮಾಡಲಿಕ್ಕೋಸ್ಕರ ಏನೂ ಮಾಡದಿರೋದ್ರಿಂದ ಈ ಅಸಂಘಟಿತ ಕಾರ್ಮಿಕರು, ಈಗ ಸಂಘಟಿತ ಕಾರ್ಮಿಕರು ಕೇಳಲಿಕ್ಕೆ ಸಂಘಟನೆಗಳು ಏನು ಲೇಬರ್ ಯೂನಿಯನ್ ಇದ್ದಾವೆ.
ಇವತ್ತೇನು ರಾಜ್ಯಾದ್ಯಂತ ಕಾರ್ಖಾನೆಗಳು, ಮಾಲ್ಗಳಿರ್ಬೋದು, ಪೆಟ್ರೋಲ್ ಬಂಕ್ ಇರ್ಬೋದು, ಮತ್ತೆ ಗಾರ್ಮೆಂಟ್ಸ್ ಇರ್ಬೋದು, ಈ ಎಲ್ಲ ಕಾರ್ಮಿಕರಿಗೆ ನಾವು ನಿಗದಿತ ನಿಗದಿಪಡಿಸಬೇಕು. ವೇತನನ ನ್ಯಾಯ ಮತ್ತು ನ್ಯಾಯಯುತವಾಗಿ ಸಿಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ.
ಈ ಲೇಬರ್ ಯೂನಿಯನ್ ಇದ್ದಾಗ ಅವರು ಅವ್ರು ಕೇಳ್ಕೊಂಡು ಅವ್ರು ಮಾಡ್ಕೊಂತಾರೆ.
ಈ ಹೋರಾಟ ನಿರಂತರವಾಗಿ ನಡೆಯುತ್ತೆ.
ಈಗ ಅಸಂಘಟಿತ ಕಾರ್ಮಿಕರ ಸಂಖ್ಯೆ ನಮ್ಮ ರಾಜ್ಯದಲ್ಲಿ ಸುಮಾರು ಒಂದೂವರೆ ಕೋಟಿ ಎರಡು ಕೋಟಿ ಅಸಂಘಟಿತರಿದ್ದಾರೆ.
ಇದನ್ನ ನಿಗದಿಪಡಿಸೋವರೆಗೂ ನಮ್ಮ ಹೋರಾಟ ನಡೆಯುತ್ತೆ.
ಅವರ ನೋವನ್ನು ಕೇಳಕ್ಕೆ ಅಸಂಘಟಿತ ಕಾರ್ಮಿಕ ಸಂಘಟನೆಗಳೇ ಬೇಕಾಗುತ್ತೆ.
ಹಾಗೆ ನಾವು ಕಿತ್ತೂರು ರಾಣಿ ಚೆನ್ನಮ್ಮ ಹುಟ್ಟಿದ ನಾಡಲ್ಲಿ ಹುಟ್ಟಿದವರು.
ಆ ರೀತಿ ಈ ಅಸಂಘಟಿತ ಕಾರ್ಮಿಕರ ಸಂಘಟನೆ ಒಕ್ಕೂಟ ಏನು ನಮ್ಮ ದೇವರಾಜು ಶ್ರೀನಿವಾಸ್ ಅವರಾಗ್ಬೋದು, ನಮ್ಮ ಲೀಡರು ಏನಿದ್ದಾರೆ ಬೆಟ್ಟಸ್ವಾಮಿಗೌಡರು, ಇವರೆಲ್ಲ ನಮ್ಗೆ ತುಂಬಾ ಖುಷಿ ಆಗುತ್ತೆ.
ಹಾಗೆ ಒನಕೆ ಓಬವ್ವನ ಕಥೆಗಳನ್ನ ಕೇಳಿ ನೋಡಿರೋರು ಇವತ್ತು ಇಂಥ ಒಂದು ಏನು ಹೋರಾಟ ನಾವು ಹಮ್ಮಿಕೊಂಡಿದೀವೋ, ಈ ಹೋರಾಟ ನಮ್ಗೆ ನ್ಯಾಯ ಸಿಗೋವರೆಗೂ ನಿರಂತರವಾಗಿ ನಡೆಯ ನಿರಂತರವಾಗಿರುತ್ತೆ.
ಇವತ್ತು ಅಸಂಘಟಿತ ಕಾರ್ಮಿಕರ ಸಂಘಟನೆ ಮಾಡ್ಲಿಕ್ಕೋಸ್ಕರ ಯೋಜನೆಗಳು ಮಾಡ್ಕೊಂಡು ಸಂಘಟನೆ ಮಾಡಿ ಸಂಘಟನೆ ಮಾಡ್ಕೊಂಡು ಹೋರಾಟ ಮಾಡೋ ಪರಿಸ್ಥಿತಿ ಬಂದಿದೆ. ಈಗ ಹಂಗಾಗಿ ಅಸಂಘಟಿತ ಕಾರ್ಮಿಕರು ಯಾವತ್ತು ಅಸಂಘಟಿತರಲ್ಲ, ಅಸಂಘಟಿತ ಕಾರ್ಮಿಕರು ಸಂಘಟಿತರಾಗ್ತಾರೆ.
ಇದನ್ನ ನಾವು ನಿಲ್ಲಿಸೋದಿಲ್ಲ ಅಂತ ಹೇಳ್ತಾ ಈ ಮುಖಾಂತರ ನಿಮ್ಗೆ ಹೇಳ್ತೀನಿ.
ಆ ಸಂಘಟಿತ ಹೋರಾಟಗಳು ಇನ್ನು ಮುಂದೆ ಶುರುವಾಗ್ತವೆ ನಮ್ಮಂಥ ಲೀಡರ್ಗಳ ಮುಖಾಂತರ.
ಗರಿಷ್ಠ ವೇತನ ನಿಗದಿಪಡಿಸೋವರೆಗೂ ನಾವು ನಿರಂತರ ಹೋರಾಟ ಮಾಡ್ತೀವಿ, ಮಾಡ್ತಾನೆ ಇರ್ತೀವಿ.
ನಮ್ಮ ಶ್ರೀನಿವಾಸ ಆಗ್ಬೋದು, ದೇವರಾಜ ಆಗ್ಬೋದು, ಇನ್ನೂ ಅನೇಕ ಕಾರ್ಮಿಕ ಮುಖಂಡರು, ರೈತ ಮುಖಂಡರು, ಕನ್ನಡ ಪರ ಹೋರಾಟಗಾರ ಹೋರಾಟಗಾರರು, ಮಹಿಳಾ ಹೋರಾಟಗಾರರು, ರಾಜ್ಯದಲ್ಲಿ ಇರ್ತಕ್ಕಂಥ ಕಾನೂನು ಚೌಕಟ್ಟಿನಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಏನು ಕಾರ್ಮಿಕರಿಗೆ ಯಾವ ತರ ಸವಲತ್ತು ಕೊಡಬೇಕು ಅಂತೇಳಿ ಹೋರಾಟಕ್ಕೆ ಈಗ ನಾಂದಿ ಆಡಿದ್ದಾರೆ.
ಇದೇ ಅಲ್ಲ, ಎಲ್ಲ ಏನು ಹೆಣ್ಮಕ್ಳಿಗಾಗಿರ್ಬೋದು, ಗೃಹಸ್ಥರಿಗಾಗಿರ್ಬೋದು, ನುಲಿಯ ನುಲಿದಿರೋರಿಗೆ ನಾವು ನಿರಂತರವಾಗಿ ಹೋರಾಟ ಮಾಡಿ ನ್ಯಾಯ ನ್ಯಾಯ ಒದಗಿಸ್ಕೊಡ್ತಾನೆ ಇದೀವಿ.
ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಇದು ಮುಂದುವರಿಯುತ್ತೆ. ಅದೇ ರೀತಿಯಾಗಿ ನಾವು ವಕೀಲರು, ನಮ್ಮ ಬೆಂಗಳೂರು ವಕೀಲರ ವೇದಿಕೆಯಿಂದ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ರೀತಿ ಕಾನೂನಿನ ಅವಶ್ಯಕತೆ ಇದೆ ರೈತರ ರೈತರಿಗೆ ಕಾರ್ಮಿಕರಿಗೆ ಯಾವುದೇ ರೀತಿ ಉಚಿತವಾಗಿ ನೀಡ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ತಮಗೆ ಮಾಧ್ಯಮಗಳ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ.
ಇನ್ನು ಮುಂದೆ ಕೊಡ್ತಾನೆ ಇರ್ತೀವಿ. ನಮ್ಮ ಜೀವ ಇರೋವರೆಗೂ ಈ ಸಮಾಜ ಸೇವೆ ಮಾಡ್ಕೊಂಡೇ ಇರ್ತೀವಿ ಅಂತ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ ಎಲ್ರಿಗೂ. ನೀವು ಯಾವುದೇ ಒಂದು ಸಂಘ
ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಸಂಘಟಿತ ಕಾರ್ಮಿಕರ ಹಕ್ಕುಗಳಿಗಾಗಿ ಕಾರ್ಮಿಕ ಇಲಾಖೆಯ ವಿರುದ್ಧವಾಗಿ ಮತ್ತು ಸರ್ಕಾರದ ವಿರುದ್ಧವಾಗಿ ಕಾರ್ಮಿಕ ಪರ ಇರ್ತಕ್ಕಂಥ ಎಲ್ಲ ಯೋಜನೆಗಳು ಯಥಾವತ್ತಾಗಿ ಸಿಗಬೇಕು, ಇನ್ನು ಅನುದಾನಗಳು ಹೆಚ್ಚಬೇಕೇ ವಿನಃ ಕುಂಠಿತಗೊಳ್ಳಗೊಳಿಸಬಾರದು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಕನ್ನಡ ಪರ, ಕಾರ್ಮಿಕ ಪರ, ರೈತ ಪರ, ಮಹಿಳಾ ಪರ, ದಲಿತ ಪರ ಸಂಘಟನೆಗಳು ಎಲ್ಲರೂ ಒಗ್ಗೂಡಿ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟವನ್ನು ಮಾಡ್ತಾರೆ.
ಧನ್ಯವಾದಗಳು ನಮ್ಮ ಪುಷ್ಪ ಗೌಡ ಅವರಿಗೆ. ಈಗ ನಮ್ಮ ಕಾವೇರಿ ಹಿತರಕ್ಷಣಾ ವೇದಿಕೆ ಕಾವೇರಿ ಕನ್ನಡ ವೇದಿಕೆ ಅಂತ ಅವರು ದೊಡ್ಡ ಹೋರಾಟಗಾರ. ತಾವು ಕುರುಬಳ್ಳಿ ಒಂದು ಸಿದ್ದರಬೆಟ್ಟ ಸರ್ಕಲ್ ಇದೆಯಲ್ಲ, ಮೋದಿ ಹಾಸ್ಪಿಟಲ್ ರೋಡಲ್ಲಿ ಮನೆ ಕಂಡಂಗೆ ನಾನು ಇಪ್ಪತ್ತು ಎಂಟು ವರ್ಷಗಳಿಂದ ನೋಡ್ತಾ ಇದ್ದೀನಿ, ಬೆನ್ನನ್ ದೂರದಿಂದ ನೋಡ್ತಾ ಇದ್ದೀನಿ. ಅವ್ರ ತಂದೆ ದೊಡ್ಡ
ನಮ್ಮ ಹೋರಾಟ ಒಂದು ದಿನಕ್ಕೆ ಸೀಮಿತ ಆಗಿರಲ್ಲ. ಕಾರ್ಮಿಕ ಸಚಿವಾಲಯ, ಕಾರ್ಮಿಕ ಇಲಾಖೆ, ಕಾರ್ಮಿಕರ ಮಂತ್ರಿ ಇಲ್ಲಿ ಸ್ಥಳಕ್ಕೆ ಬಂದು ಏನಾದರೂ ಸೂಕ್ತವಾದ ಒಂದು ಪರಿಹಾರದ ಭರವಸೆಯನ್ನು ಕೊಟ್ಟರೆ ಮಾತ್ರ ನಾವು ಈ ಒಂದು ಹೋರಾಟವನ್ನು ಕೈ ಬಿಡ್ತೀವಿ. ಇಲ್ಲ ಅಂತ ಅಂದ್ರೆ ಇದು ಅಹೋರಾತ್ರಿ ಧರಣಿ ಇರ್ಬೋದು ಅಥವಾ ಅನಿರ್ದಿಷ್ಟಾವಧಿ ಧರಣಿಗೆ ನಾವು ಮುಂದುವರಿಸ್ತೀವಿ. ಮುಂದುವರೆದ ಭಾಗವಾಗಿ ಕಾರ್ಮಿಕ ಸಚಿವ ಏನಾದರೂ ಈ ಮಲತಾಯಿ ಧೋರಣೆಯನ್ನು ಮಾಡಿಕೊಂಡು ಈ ಒಂದು ದೌಲತ್ತು ದೌರ್ಜನ್ಯವನ್ನ ಮಾಡಿದ್ರೆ ನಾವು ಆತನ ಮನೆಯ ಮುಂದ್ಗಡೆ ಮನೆಯ ಮುತ್ತಿಗೆ ಹಾಕುವಂಥ ಒಂದು ಕೆಲಸವನ್ನ ವಿಧಾನಸೌಧ ಚಲೋ ಕಾರ್ಯಕ್ರಮ ಮತ್ತೆ ಲೇಬರ್ ಇಲಾಖೆ, ಕಾರ್ಮಿಕ ಇಲಾಖೆಯನ್ನು ಮುತ್ತಿಗೆ ಹಾಕುವಂಥ ಕೆಲಸ, ಸಾಧ್ಯವಾದರೆ ನಾವು ಜೈಲು ಬರೋ ಚಳುವಳಿಗೂ ಸಹ ಕೊಡ್ತೀವಿ. ಯಾಕೆಂದ್ರೆ ಇವತ್ತು ಕಾರ್ಮಿಕರಿಗೆ ಕೊಡ್ತಕ್ಕಂಥ ಕಾರ್ಮಿಕರ ಸೆಸ್ ಇದೆ, ಸೆಸ್ ಅಮೌಂಟ್ ಪರ್ಟಿಕ್ಯುಲರ್ಗೆ ಅವ್ರ ಕಾರ್ಮಿಕರಿಗೆ ತಲುಪಬೇಕು. ಇವ್ರು ಯಾವ್ದ್ಯಾವ್ದೋ ಒಂದು ಹೆಲ್ತ್ ಕ್ಯಾಂಪ್ ಮಾಡ್ತಾರೆ, ಅದರಿಂದ ಒಂದಷ್ಟು ಬಿಲ್ ಮಾಡ್ಕೊಳ್ತಾರೆ ವಿನಃ ಈಗ ಯಾವುದೋ ಒಂದು ಕಣ್ಣಿಗೆ ಸಮಸ್ಯೆ ಆಗಿದೆ ಕಾರ್ಮಿಕರಿಗೆ ಅಂತ ಅಂದ್ರೆ ಆ ಕಣ್ಣಿನ ತಪಾಸಣೆ ಮತ್ತು ಚಿಕಿತ್ಸೆ ಆಗಬೇಕು. ಬರೀ ತಪಾಸಣೆ ಮಾಡಿಬಿಟ್ಬಿಡ್ತು ಅಂತ ಅಂದ್ರೆ ಚಿಕಿತ್ಸೆ ಯಾರು ಕೊಡಿಸ್ತಾರೆ? ಇವರು ಬಿಲ್ ಮಾಡ್ಕೊಳ್ಳಿಕ್ಕೆ ಮಾತ್ರ ಮಾಡ್ತಾವ್ರೆ. ಸಾವಿರಾರು ಕೋಟಿ ರೂಪಾಯಿಗಳು ಕೊಳಿತಾ ಇದೆ ಕಾರ್ಮಿಕ ಇಲಾಖೆಯಲ್ಲಿ. ಈ ಭ್ರಷ್ಟ ರಾಜಕಾರಣಿಗಳು, ಅದ್ರ ಜೊತೆಗೆ ಭ್ರಷ್ಟ ಅಧಿಕಾರಿಗಳು ಸೇರ್ಕೊಂಡು ಈ ಇಲಾಖೆಯಲ್ಲಿರ್ತಕ್ಕಂಥ ಹಣವನ್ನು ಕಬಳಿಸ್ತಾ ಇದ್ರೆ ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಅವಕಾಶ ಮಾಡಿಕೊಡೋಲ್ಲ. ನಮ್ಮ ಕಾರ್ಮಿಕರ ಹಣ ನೇರವಾಗಿ ಕಾರ್ಮಿಕರಿಗೆ ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಸರ್, ಪ್ರತಿಭಟನೆಗೆ ಎಲ್ಲೆಲ್ಲಿಂದ ಬಂದಿದ್ದಾರೆ ಸರ್?
ಪ್ರತಿಭಟನೆಗೆ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದನೂ ಬಂದಿದ್ದಾರೆ.
ಯಾವ ಜಿಲ್ಲೆ ಅಂತ ಹೇಳ್ಬೋದಾ?
ಮಂಡ್ಯ ಇರ್ಬೋದು, ಬೆಂಗಳೂರು ಇರ್ಬೋದು, ಕೋಲಾರ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಬೀದರ್, ಗುಲ್ಬರ್ಗ, ಪ್ರತಿ ಜಿಲ್ಲೆ ಎಲ್ಲ, ಬಳ್ಳಾರಿ, ಹಾವೇರಿ, ಬೆಳಗಾವಿ ಎಲ್ಲ ಜಿಲ್ಲೆಯಿಂದ ಬಂದಿದ್ದಾರೆ. ಎಲ್ಲ ಜಿಲ್ಲೆಯಿಂದನೂ ಸುಮಾರು ಏಳ್ನೂರು ಕಿಲೋಮೀಟರ್ ಅಂತರದಿಂದನೂ ಬಂದಿದ್ದಾರೆ. ಎಲ್ಲ ರಾತ್ರಿ ಬಂದು ತಂಗಿ ಇಲ್ಲಿ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇದು ಅಹೋರಾತ್ರಿಗೂ ನಾವು ಕನ್ವರ್ಟ್ ಮಾಡ್ತೀವಿ. ಏನಪ್ಪ, ನಾವು ಈಗಾಗಲೇ ಗುಪ್ತಚರ ಇಲಾಖೆಗೆ ಮಾಹಿತಿ ಕೊಟ್ಟಿದ್ವಿ. ಯಾವ ರೀತಿ ಮಾಹಿತಿ ಕೊಡ್ತಾರೆ, ಯಾರನ್ನು ಕರ್ಸ್ಕೊಳ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತದೆ. ಏನಾದರೂ ಇವತ್ತು ಬಂದು ಸೂಕ್ತವಾದ ಒಂದು ಸ್ಪ ಸ್ಪಂದನೆಯ ಮಾತಾಡಲಿಲ್ಲ ಅಂತ ಅಂದರೆ ಉಗ್ರವಾದ ಒಂದು ಚಳವಳಿಗೆ ತೆಗೆದುಕೊಂಡು ಹೋಗ್ತೀವಿ ಅಂತ ಈ ಮೂಲಕ ನಿಮ್ಮ ಮಾಧ್ಯಮದ ಮುಖೇನವಾಗಿ ತಿಳಿಸ್ತೀವಿ.
ಸಚಿವರಿಂದ ಏನಾದ್ರು ಪ್ರತಿಕ್ರಿಯೆ ಬಂದಿದೆಯಾ?
ಸಚಿವರಿಂದ ಇನ್ನೂ ಏನೂ ಪ್ರತಿಕ್ರಿಯೆ ಇಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಬಿಸಿ ಆಗ್ಬಿಟ್ಟವ್ರೆ. ರಾಜ್ಯದ ಎಲ್ಲ ಸಂಸದರು, ಶಾಸಕರು, ಇಡೀ ರಾಜಕಾರಣಿಗಳು, ಇಡೀ ಮಂತ್ರಿಮಂಡಲ ಎಲ್ಲ ಚ ಸಂಸದರ ಚುನಾವಣೆಯ ಒಂದು ಫೋಕಸ್ ಮಾಡ್ತಾವ್ರೆ. ಇಲ್ಲಿ ಕಾರ್ಮಿಕರು ಸಾಯ್ತಾ ಇದ್ದಾರೆ. ಕಾರ್ಮಿಕರ ಮಂತ್ರಿ ಮಾತ್ರ ಆರಾಮಾಗಿ ವಿಧಾನಸೌಧದಲ್ಲೋ ಅಥವಾ ಯಾವುದೋ ಗೆಸ್ಟ್ ಹೌಸ್ನಲ್ಲಿ ತೊಡಗಿರ್ತಕ್ಕಂಥದ್ದನ್ನು ಖಂಡಿಸ್ತೀವಿ. ಕಾರ್ಮಿಕ ಇಲಾಖೆ ಇದೆ, ಕಾರ್ಮಿಕರಿದ್ದಾರೆ ಅಂತಂದ್ರೆ ಕಾರ್ಮಿಕ ಇಲಾಖೆಯ ಮುಖ್ಯಸ್ಥ ಸಚಿವ ಅಥವಾ ಮುಖಂಡರು ಇಲ್ಲಿಗೆ ಬರಬೇಕು ಅಂತ ಒತ್ತಾಯವನ್ನು ಮಾಡ್ತೀವಿ.